ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಆಶಯದಂತೆ ಸರಗೂರು ತಾಲೂಕು ಚಿಕ್ಕದೇವಮ್ಮನ ಬೆಟ್ಟದಲ್ಲಿ ಶ್ರದ್ಧಾ ಕೇಂದ್ರಗಳ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಈ ವರ್ಷ ಪ್ರಪ್ರಥಮ ಬಾರಿಗೆ ನಮ್ಮ ಯೋಜನೆಯಿಂದ ನಾವು ಇದನ್ನ
ಇಲ್ಲಿ ಹೊರಗಡೆ ಹಿಂಗಿದೆ ಚಂದ ಮಾಡಕ ವಿಡಿಯೋ ನೋಡಿ.
ಎಲ್ಲ ಮಾಡ್ತಾನೆ ಹಾಕ್ಕೊಡ್ತೀನಿ ಬಿಡಿ, ನಾನು ಏನು ಇದು ಮಾಡ್ಬಿಡಿ. ಇಲ್ಲಿ ದೇವಸ್ಥಾನದಲ್ಲೇ ನೀಟಾಗಿ ಕಾಣ್ಬೇಕು, ಆ ಥರ.
ಅದೇ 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 ನಾನು ಹೇಳಿದ್ದು.
ಈ ಸಂದರ್ಭದಲ್ಲಿ ಹುಲ್ಲಹಳ್ಳಿ ಯೋಜನಾಧಿಕಾರಿಗಳಾದ ಗಣೇಶ್ ನಾಯಕ್ ಮಾತನಾಡಿ, ವೀರೇಂದ್ರ ಹೆಗಡೆಯವರು ರಾಜ್ಯದಲ್ಲಿರುವ ಸಣ್ಣ ಸಣ್ಣ ದೇವಸ್ಥಾನಗಳು, ಚರ್ಚ್ಗಳು, ಮಸೀದಿ ಹಾಗೂ ಸಾರ್ವಜನಿಕ ಸ್ಥಳಗಳನ್ನು ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂಬ ಸೂಚನೆಯೊಂದಿಗೆ ರಾಜ್ಯಾದ್ಯಂತ ಆಗಸ್ಟ್ 15ರ ಒಳಗೆ ಒಂದು ಬಾರಿ ಮತ್ತು ಮಕರ ಸಂಕ್ರಮಣ ಸಮಯದಲ್ಲಿ ಒಂದು ಬಾರಿ, ಹೀಗೆ ಈ ವರ್ಷಕ್ಕೆ ಎರಡು ಬಾರಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದರು.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರದ ಭಗವಾನ್ ಶ್ರೀ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಸ್ಮರಿಸಿಕೊಳ್ಳುತ್ತಾ, ಪರಮ ಪೂಜ್ಯ ರಾಜ್ಯಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಕೋರಿಕೊಳ್ಳುತ್ತಾ, ಇವತ್ತಿನ ದಿನ ಪರಮ ಪೂಜ್ಯರ ಆಶಯದಂತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ಕಳೆದ ಒಂದು 6 ವರ್ಷದ ಹಿಂದೆ ಶ್ರದ್ಧಾ ಪ್ರಪಂಚದ ನಮ್ಮ ದೇಶದ ಶ್ರದ್ಧಾ ಧಾರ್ಮಿಕ ನಗರಿ ಅಂತ ಒಂದು ಅವಾರ್ಡನ್ನು ಬಂದ ಒಂದು ಸವಿ ನೆನಪಿಗಾಗಿ ಪರಮ ಪೂಜ್ಯರು ಧರ್ಮಸ್ಥಳದಲ್ಲಿ ಒಂದು ಕ್ಷೇತ್ರಕ್ಕೆ ಮಾತ್ರ ಪ್ರಶಸ್ತಿ ಬಂದರೆ ಸಾಲದು, ನಮ್ಮ ರಾಜ್ಯದಲ್ಲಿರುವಂತಹ ಎಲ್ಲ ಹಳ್ಳಿಯಲ್ಲಿರುವಂತಹ ದೇವಸ್ಥಾನಗಳು ಕೂಡ ಶ್ರದ್ಧಾ ಕೇಂದ್ರಗಳು ಸ್ವಚ್ಛತೆಯಲ್ಲಿ ಇರಬೇಕು, ಅವೆಲ್ಲಕ್ಕೂ ಕೂಡ ಪ್ರಶಸ್ತಿಯನ್ನು ಭಾಜನರಾಗಬೇಕು ಅನ್ನೋ ಉದ್ದೇಶದಿಂದ ಪರಮ ಪೂಜ್ಯರ ಆಶಯದಂತೆ ಇವತ್ತು ಸ್ವಚ್ಛತಾ ಧಾರ್ಮಿಕ ಕೇಂದ್ರಗಳ ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಕಳೆದ ವರ್ಷ ಸುಮಾರು 7,88,157 ಜನರನ್ನ ಸೇರಿಸಿ ಶ್ರದ್ಧಾ ಕೇಂದ್ರಗಳನ್ನು ಸುಮಾರು 28,059 ಶ್ರದ್ಧಾ ಕೇಂದ್ರಗಳನ್ನು ಕಳೆದ ಬಾರಿ ನಾವು ಇವತ್ತು ಶ್ರದ್ಧಾ ಕೇಂದ್ರಗಳನ್ನು ಸ್ವಚ್ಛತೆಯನ್ನು ಮಾಡಿದ್ದೀವಿ. ವರ್ಷಕ್ಕೆ 2 ಬಾರಿ ನಮಗೆ ಆಗಸ್ಟ್ 15ರ ಒಳಗೆ ಮತ್ತು ಇದು ಮಕರ ಸಂಕ್ರಮಣ ಸಮಯದಲ್ಲಿ ಒಮ್ಮೆ, ವರ್ಷಕ್ಕೆ 2 ಬಾರಿ ನಾವು ಸ್ವಚ್ಛತಾ ಕಾರ್ಯಕ್ರಮನ ಆಯೋಜನೆ ಮಾಡ್ತೀವಿ. ಅದೇ ರೀತಿ ಹುಲ್ಲಳ್ಳಿ ಯೋಜನಾ ಕಚೇರಿಯ ವ್ಯಾಪ್ತಿಯ ಮುಳ್ಳೂರು ವಲಯದಲ್ಲಿ ಇವತ್ತು ನಾವು ನಮ್ಮ ಸುಪ್ರಸಿದ್ಧ ಒಂದು ಪ್ರೇಕ್ಷಣೀಯ ಸ್ಥಳ ತಾಯಿ ಚಿಕ್ಕದೇವಮ್ಮನ ಒಂದು ಬೆಟ್ಟದಲ್ಲಿ ಇವತ್ತು ನಮ್ಮ ಮುಳ್ಳೂರು ವಲಯದ ಫಲಾನುಭವಿಗಳನ್ನ, ಒಕ್ಕೂಟದವರನ್ನ ಮತ್ತು ಈ ಒಂದು ಕಮಿಟಿಯ, ದೇವಸ್ಥಾನದ ಕಮಿಟಿಯವರನ್ನ ಇವತ್ತು ಒಳಗೊಂಡು ಅವರ ಸಹಭಾಗಿತ್ವದಲ್ಲಿ ಇವತ್ತು ಮಾಧ್ಯಮದವರ ಸಹಕಾರದೊಂದಿಗೆ ಇವತ್ತು ಅತ್ಯುತ್ತಮವಾಗಿ ಇವತ್ತು ನೂರಾರು ಜನರನ್ನು ಇವತ್ತು ಸೇರಿಸಿಕೊಂಡು ಇವತ್ತು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಗೌರವಾನ್ವಿತ ಯೋಜನಾಧಿಕಾರಿಗಳಾದ ಗಣೇಶ್ ನಾಯಕ್ ಸರ್ ಇವತ್ತು ಉಪಸ್ಥಿತರಿದ್ದು ಅವರ ಒಂದು ಮುಂದಾಳತ್ವದಲ್ಲಿ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಿದೆ. ನಮ್ಮ ಒಕ್ಕೂಟದವರಿದ್ದಾರೆ, ನಮ್ಮ ವಲಯದ ಸೇವಾ ಪ್ರತಿನಿಧಿಗಳಿದ್ದಾರೆ, ತಾಲೂಕಿನ ಕೃಷಿ ಅಧಿಕಾರಿಗಳು, ಮೇಲ್ವಿಚಾರಕರು, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿಗಳು ಎಲ್ಲರೂ ಕೂಡ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿಯಾಗಿ ಈಗ ನಮ್ಮ ದೇವಸ್ಥಾನದ ಅರ್ಚಕರು ಕೂಡ ನಮಗೆ ಬಹಳ ಸಹಕಾರವನ್ನು ನೀಡ್ತಿದ್ದಾರೆ. ಆ ಕಮಿಟಿಯ ಮಹಾದೇವ ಸ್ವಾಮಿಯವರು, ಪಾಲ್ಪತ್ತಿದಾರರು ಅವರಿಗೆ ನಮಗೆ ಇಲ್ಲಿ ಬಂದಂತ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ವಿಶೇಷವಾಗಿ ನಮಗೆ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಅವರಿಗೆ ಅವರ ಒಂದು ಅನುಗ್ರಹದ ಮೇಲೆಗೆ ಪೂಜ್ಯರ ಆಶಯದಂತೆ ದೇವಸ್ಥಾನಗಳು ಇವತ್ತು ಧಾರ್ಮಿಕ ಐಕ್ಯತೆಯ ಸ್ಥಳವಾಗಬೇಕು. ಸಮಾಜದಲ್ಲಿ ಇವತ್ತು ಎಲ್ಲರೂ ಕೂಡ ಒಂದು ಧಾರ್ಮಿಕ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸ್ಬೇಕು ಅಂತಂದ್ರೆ ದೇವಸ್ಥಾನದಕ್ಕೆ ಬರಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಏನಿವತ್ತು ಪೂಜ್ಯರ ಆಯೋಜನೆ ಮಾಡಿದರೆ ಆ ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ಮಾಡಲಿಕ್ಕೆ ನಾವು ಇವತ್ತು ಕೆಲ ಸೇರ್ಪಡೆ ಮಾಡಿದ್ವಿ. ಇವತ್ತಿನ ಬಂದು ಈ ಕಾರ್ಯಕ್ರಮದಲ್ಲಿ ಸಹಕಾರ ನೀಡಿದಂತಹ ಸರ್ವರಿಗೂ ಒಂದೇ ಮಾತಿನಲ್ಲಿ ಕ್ಷೇತ್ರದ ಪರವಾಗಿ ತಾಯಿ ಚಿಕ್ಕದೇವಮ್ಮನವರ ಆಶೀರ್ವಾದ ಅವರ ಎಲ್ಲ ಕುಟುಂಬದ ವರ್ಗದ ಮೇಲೆ ಇರಲಿ ಅಂತೇಳಿ ಆಶಿಸುತ್ತಾ ನಾವೆಲ್ಲರೂ ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇದೀವಿ. ತಮಗೆಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದನ ಬಯಸ್ತಾ ಇದ್ದೇನೆ.
8 ಚರ್ಚ್ ಹಾಗೂ ಮಸೀದಿಯನ್ನ ದೇವಸ್ಥಾನವನ್ನ ಸ್ವಚ್ಛತಾ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ದೇವೆ. ದೇವಸ್ಥಾನ ಆಡಳಿತ ಮಂಡಳಿಯವರು ನಮಗೆ ಒಳ್ಳೆಯ ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆ ಊರಿನ ಜನರು ನಮಗೆ ಸಹಕಾರ ಕೊಡ್ತಿದ್ದಾರೆ. ಒಕ್ಕೂಟದವರು ನಮ್ಗೆ ಒಳ್ಳೆಯ ಸಹಕಾರ ಕೊಡ್ತಿದ್ದಾರೆ. ದೇವಸ್ಥಾನ ಎಲ್ಲ ದೇವಸ್ಥಾನಗಳನ್ನ ಸ್ವಚ್ಛತೆಯನ್ನ ಮಾಡುವ ದೃಷ್ಟಿಯಿಂದ ನಾವೊಂದು ಪ್ರಾರಂಭಿಕವಾಗಿ ಪೂಜ್ಯರು ಎಲ್ಲ ದೇವಸ್ಥಾನ ಸ್ವಚ್ಛತೆ ಇರಬೇಕು ಅನ್ನೋ ಉದ್ದೇಶದಿಂದ ಮಾಡೆಲ್ ಆಗಿ ತೋರಿಸುವಂತ ಕೆಲಸ ಧರ್ಮಸ್ಥಳ ಮಾಡ್ತಾ ಇದೆ, ಪೂಜ್ಯರು ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಈ ವರ್ಷ ಈಗ ಈ ಅವಧಿಯಲ್ಲಿ ನಾವು ಹುಲ್ಲಳ್ಳಿ ಯೋಜನಾ ಕಚೇರಿ ಮುಳ್ಳೂರು ವಲಯದ ಚಿಕ್ಕದೇವಮ್ಮ ಬೆಟ್ಟದಲ್ಲಿ ಇವತ್ತು ಶ್ರದ್ಧಾ ಕೇಂದ್ರ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. 110 ಜನ ನಮ್ಮ ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ಊರಿನ ಜನರು ಹಾಗೂ ನಮ್ಮ ಕಾರ್ಯಕರ್ತರು, ದೇವಸ್ಥಾನ ಆಡಳಿತ ಮಂಡಳಿಯವರ ಸಹಕಾರದೊಂದಿಗೆ ನಮ್ಮ ಮೇಲ್ವಿಚಾರಕರ ಒಂದು ಮುತುವರ್ಜಿಯಿಂದ ಇಲ್ಲಿ ಕೆಲಸವನ್ನ ನಡೆಸ್ಕೊಂಡು ಬಂದಿದ್ದೇವೆ. ದೇವಸ್ಥಾನದವರು ಉತ್ತಮ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೆ ಪೂಜ್ಯರು ನಮಗೆ ಮಾರ್ಗದರ್ಶನ ನೀಡಿದ ಪ್ರಕಾರ ನಾವು ಎಲ್ಲ ಕಡೆಯಲ್ಲೂ ಈ ಒಂದು ಕಾರ್ಯಕ್ರಮವನ್ನು ಉತ್ಸಾಹದಿಂದ ಮಾಡ್ತಾ ಇದ್ದೇವೆ. ಜನರು ಕೂಡ ಒಳ್ಳೆಯ ಉತ್ಸಾಹದಿಂದ ಈ ಕೆಲಸವನ್ನು ನೆರವೇರಿಸಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಹುಲ್ಲಹಳ್ಳಿ ಕೃಷಿ ಮೇಲ್ವಿಚಾರಕರಾದ ಮಧುಸೂದನ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಬೃಂದ, ರಿಕವರಿ ಮೇಲ್ವಿಚಾರಕಿ ನವ್ಯಗೌಡ, ಹುರ ಮೇಲ್ವಿಚಾರಕ ಅಶ್ವಥ್ ಕುಮಾರ್, ಮುಳ್ಳೂರು ವಲಯದ ಸೇವಾ ಪ್ರತಿನಿಧಿಗಳು, ಹುರ ವಲಯದ ಸೇವಾ ಪ್ರತಿನಿಧಿಗಳು, ನಗದು ಸಂಗ್ರಾಹಕರಾದ ಮಹೇಶ್ ಮತ್ತು ರಾಕೇಶ್, ಆಡಳಿತ ಮಂಡಳಿಯ ಪಾರುಪತ್ತೆದಾರರಾದ ಮಹದೇವ.